ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಕೇಶ್ ಮಾತಾಡ್ತಾ ಇರೋದು. Kerala life ಚಾನಲ್ಗೆ ಸ್ವಾಗತ. ತುಂಬ ದಿನ ಆಯಿತು ನಾನು ವೀಡಿಯೋಸ್ ಮಾಡಿ. ಏನು ಅಂತ ಕಾರಣ ಏನಂದರೆ, ಕೇರಳದಲ್ಲಿ ವಯನಾಡಲ್ಲಿ ತುಂಬ ಮಳೆಯಾಗಿ ಎಲ್ಲ ಭೂಕುಸಿತ ಆಗಿರೋದ್ರಿಂದ ಅದೇ ಬೇಜಾರಲ್ಲಿದ್ದೀನಿ. ಮತ್ತು ನನಗೆ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು, ಎರಡೂ ಆಗಿರೋದ್ರಿಂದ ಸ್ವಲ್ಪ ವೀಡಿಯೋ ಮಾಡೋದ್ರಲ್ಲಿ ಇದು ಮಾಡಿಬಿಟ್ಟೆ ನಾನು, ಇಂಟ್ರೆಸ್ಟ್ ಕೊಡಲಿಲ್ಲ. ಒಂದು ಮನ್ಸಿಗೆ ಬೇಜಾರು ಅಂದರೆ ವಯನಾಡದೆ ನನಗೆ, ಅದರಿಂದನೇ ಅಂತ ಕುಂತ್ಕೊಂಡ್ಬಿಟ್ಟಿದ್ದೀನಿ. ತುಂಬ ನೋವಾಗ್ತಿದೆ ಮನ್ಸಿಗಂತೂ. ಯಾಕಂದರೆ ಆ ಸಾವುಗಳಂತೂ ನೋಡೋಕ್ಕೆ ಆಗ್ತಾಯಿಲ್ಲ, ಯಾವಾಗಲೂ ನ್ಯೂಸ್ ನೋಡೋದೆ, ಯಾ ಆ ಕಡೆ ನ್ಯೂಸ್ ಕಡೆನೇ ತುಂಬ ಗಮನ ಕೊಡ್ತಾಯಿದ್ದೀನಿ. ಸರಿ, ಅದನ್ನೇ ಚಿಂತೆ ಮಾಡ್ತಿದ್ರೆ ನನಗೆ ತುಂಬ ಹೆಲ್ತ್ ಹಾಳಾಗುತ್ತೆ ಅಂದ್ಬಿಟ್ಟು ನಾನು ವೀಡಿಯೋ ಮಾಡೋಣ, ನಮ್ಮವ್ರ ಜೊತೆ ಒಂದು ಮಾತಾಡೋಣ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಹಪ್ಳದಿಂದ ಬಂದು ಸಿಂಪಲಾಗಿ ಮಾಡುವಂಥ ಸ್ನ್ಯಾಕ್ಸ್ ಬಗ್ಗೆ ತೋರಿಸ್ತಾಯಿದ್ದೀನಿ. ಸಿಂಪಲಾಗಿ ಅಂದರೆ ನಮ್ಗೆ ಏನಾದರೂ ತಿನ್ನಬೇಕು ಅಂತ ಅನಿಸ್ದಾಗ ತಕ್ಷಣ ನಾವು ಅಂಗಡೀಲಿ ಹೋಗಿ ತೊಗೊಂಡು ತಿನ್ನೋಕ್ಕೆ ನಮಗೆ ಹೋಗೋಷ್ಟು ಪೇಷನ್ಸ್ ಇಲ್ಲದೇ ಇದ್ದಾಗ, ಮನೇಲೇ ಏನಾದರೂ ತಿನ್ನಬೇಕು ಅಂತ ಅನಿಸ್ದಾಗ ಈ ಥರ ಒಂದು ವೆರೈಟಿ ಮಾಡ್ಕೊಂಡು ತಿನ್ನೋಣ. ಇದಕ್ಕೆ ಹಪ್ಳ ಬೇಕು, ಈರುಳ್ಳಿ, ಕ್ಯಾರೆಟು, ಬೀಟ್ರೂಟು ಯಾವುದಾದ್ರೂ ಸರಿಯೇ. ಕ್ಯಾರೆಟ್ ಇದ್ದರೆ ಕ್ಯಾರೆಟ್ ತೊಗೊಳ್ಳಿ, ಬೀಟ್ರೂಟ್ ಇದ್ದರೆ ಬೀಟ್ರೂಟ್ ತೊಗೊಳ್ಳಿ. ಯಾಕಂದರೆ ಕೆಲವು ಮಕ್ಕಳು ತರಕಾರಿಗಳನ್ನ ತಿನ್ನಲ್ಲ, ಈ ನೆಪದಲ್ಲನ ಅವ್ರಿಗೆ ನಾವು ತರಕಾರಿ ತಿನ್ನಿಸ್ಬೋದು. ಫಸ್ಟು ಹಪ್ಳನ ಸುಟ್ಕೊಬರ್ಬೇಕು, ಬೆಂಕಿಯಲ್ಲಿ ಸುಟ್ಕೊಬರೋಣ ಬನ್ನಿ. ಚಿಲ್ಲಿ ಅಂದರೆ ಹಸಿರು ಮೆಣಸಿನ್ಕಾಯಿನ ನಾನು ಈ ಥರ ಪೇಸ್ಟ್ ಮಾಡಿಟ್ಕೊಂಡಿದ್ದೀನಿ. ಮತ್ತು ಬೀಟ್ರೂಟ್ನ ತುರಿದಿಟ್ಕೊಂಡಿದ್ದೀನಿ. ಬೀಟ್ರೂಟ್ ಬೇಕಾದ್ರೆ ಬೀಟ್ರೂಟ್ ತೊಗೋಬೋದು, ಇಲ್ಲಾಂದರೆ ಕ್ಯಾರೆಟ್ ಯೂಸ್ ಮಾಡ್ಕೊಳ್ಳಿ. ಸ್ವಲ್ಪ ಎಲೆಕೋಸನ್ನ ತೊಗೊಂಡಿದ್ದೀನಿ, ಕ್ಯಾಬೇಜು ಅಂತ ಹೇಳ್ತಾರೆ. ಆಮೇಲೆ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಿಮಗೆ ತರಕಾರಿ ಯಾವುದು ಇಷ್ಟಪಟ್ಟು ನೀವು ತಿಂತೀರೋ ಅದನ್ನು ನೀವು ತಗೋಬೋದು. ನಾನು ಸದ್ಯಕ್ಕೆ ನನಗೆ ಸಿಂಪಲಾಗಿ ಸಾಕು ಅಂತ ನಾನು ಈ ಥರ ತೊಗೊಂಡಿದ್ದೀನಿ. ಕ್ಯಾರೆಟು ಮತ್ತು ಈರುಳ್ಳಿ, ಸೌತೆಕಾಯಿ ಯಾವ್ದು ಬೇಕಾದ್ರೂ ತೊಗೋಬೋದು. ಒಲೆಯಲ್ಲಿ ಮಾಡ್ಕೊತಿದ್ದೀನಿ. ನೀವು ಸ್ಟವ್ ಇರೋರು ಸ್ಟವಲ್ಲೇ ಮಾಡ್ಕೋಬೋದು, ಒಲೆಯಲ್ಲೇ ಮಾಡ್ಕೋಬೇಕು ಅಂತ ಏನಿಲ್ಲ. ಸ್ಟವಲ್ಲಿ ಬೆಂಕಿಯಲ್ಲಿ ನಾವು ಸುಟ್ಕೊಂಡ್ರೆ ಸಾಕು. ಒಲೆಯಲ್ಲಿ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಾನು ಒಲೆಯಲ್ಲಿ ಸುಟ್ಕೋತಿದ್ದೀನಿ ಅಷ್ಟೇ. ನೀವು ಮಾಮೂಲಿ ಮಾಮೂಲಿ ಏನು ಸ್ಟವಲ್ಲೇ ಸುಟ್ಕೋಬೋದು. ರೀತಿ ಬೆಂಕಿಲೆಲ್ಲನೂ ನೀಟಾಗಿ ಈ ಥರ ಸುಟ್ಕೊಂಡ್ರೆ ಸಾಕು. ಇನ್ನೊಂದೇನು ಗೊತ್ತಾ, ಆಯಿಲ್ ಅಂಶ ತಿನ್ನಲ್ಲ ಅನ್ನೋರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಎಣ್ಣೆ ಖರ್ಚಿಲ್ಲ, ಏನೂ ಖರ್ಚಿಲ್ಲ, ಸಿಂಪಲ್ಲಾಗಿ ಮಾಡಿಕೊಂಡು ತಿನ್ಬೋದು.
ಈ ರೀತಿ ಸುಟ್ಕೊಂಡಿದ್ದೀನಿ ನೋಡಿ. ಈ ರೀತಿ ಎಲ್ಲನೂ ಸುಟ್ಕೊಳೋಣ. ಹಪ್ಳಕ್ಕೆ ನಾನು ಇವಾಗ ಒಂದೊಂದೇ ಹಾಕಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಚಿಲ್ಲಿ ಖಾರನ ಸ್ವಲ್ಪ ಹಾಕೋತಾ ಇದ್ದೀನಿ. ಖಾರ ಬೇಕು ಅನ್ನೋರಿಗೆ ಈ ರೀತಿ ಹಾಕೋಬೋದು. ಮತ್ತು ಈರುಳ್ಳಿ, ತರಕಾರಿ ಹೇಳೋದ್ನಲ್ಲ, ನೀವು ಯಾವ ತರಕಾರಿ ನಿಮಗೆ ಇಷ್ಟನೋ ಆ ತರಕಾರಿನ ನೀವು ಹಾಕೋಬೋದು. ಇಂಥ ತರಕಾರಿನೇ ಹಾಕೋಬೇಕು ಅಂತೇನಿಲ್ಲ. ನಿಮಗೆ ಸಿಂಪಲಾಗಿ ಇಷ್ಟು ಸಾಕು ಅಂತ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ಇದು ನಾವು ಚಿಕ್ಕಪೇಟೆ ಅವನಿ ರೋಡ್ಗೆ ಹೋದರೆ ಇದು ದೊಡ್ಡ ದೊಡ್ಡ ಹಪ್ಳನೇ ಮಾರ್ತಾ ಇರ್ತಾರೆ. ಕೆಂಪು ಖಾರ ಹಾಕಿ ಕೊಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ ಗೊತ್ತಾ. ನಿಮ್ಗೆ ಕೆಂಪು ಖಾರ ಬೇಕು ಆದ್ರೂ ಕೆಂಪು ಖಾರನೂ ಮಾಡ್ಕೋಬೋದು. ನನಗೆ ಸ್ವಲ್ಪ ಖಾರ ತಿನ್ನೋಣ ಅನಿಸಿದ್ದಕ್ಕೆ ನಾನು ಚಿಲ್ಲಿ ಖಾರ ಮಾಡಿಕೊಂಡು ತಿಂತಾಯಿದ್ದೀನಿ. ಈ ರೀತಿ ಮಾಡಿಕೊಂಡು ತಿಂದು ನೋಡಿ. ತರಕಾರಿ ತಿನ್ನಲ್ಲ ಅನ್ನೋರಿಗೆ ಈ ರೀತಿ ಮಾಡಿಕೊಟ್ರೆ ಖಂಡಿತ ಇಷ್ಟಪಟ್ಟು ತಿಂತಾರೆ. ಹಪ್ಳ ಅಂತೂ ಆಯಿಲ್ ಇಲ್ಲ, ಆಯಿಲ್ ಇಲ್ದಿರ ಮಾಡಿರೋದು, ಸಿಂಪಲಾಗಿ ಚೆನ್ನಾಗಿರುತ್ತೆ. ನಮ್ಗೆ ಏನಾದರೂ ತಿನ್ನಬೇಕು ಅನಿಸ್ದಾಗ ಮನೇಲಿರೋ ವೆರೈಟಿ ತೊಗೊಂಡು ಈ ಥರ ಮಾಡ್ಕೊತೀನಿ. ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುತ್ತೆ. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಲೈಕ್ ಮಾಡೋದನ್ನು ದಯವಿಟ್ಟು ಯಾರೂ ಮರಿಬೇಡಿ. ದಯವಿಟ್ಟು ನಮ್ಮ ವಿಡಿಯೋಗಳಿಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನೀವು ಮಾಡೋ ಸಪೋರ್ಟು ಲೈಕಿಂದಲೇ ನಾನು ಮುಂದೆ ಒಳ್ಳೆ ವೀಡಿಯೋದಾಗ ನಾನು ನಿಮ್ಮ ಜೊತೆ ಬರೋಕ್ಕಾಗೋದು. ನಿಮ್ಮ ಸಪೋರ್ಟು, ನಿಮ್ಮ ಆಶೀರ್ವಾದ ಯಾವಾಗಲೂ ನನ್ನ ಜೊತೆಯಲ್ಲಿ. ಲೈಕ್ ಮಾಡಿದಾಗ ಪಕ್ಕದಲ್ಲೇ ಸಬ್ಸ್ಕ್ರೈಬ್ ಅಂತ ಬೆಲ್ಲಿರುತ್ತೆ, ಆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದಾಗ ಆಲ್ ಅಂತ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಅದನ್ನು ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ನಮ್ಮ ವೀಡಿಯೋಗಳಿಗೆ ಎಲ್ಲ ವೀಡಿಯೋ, ನನ್ನ ಪ್ರತಿಯೊಂದು ವೀಡಿಯೋಗೂ ನಿಮ್ಮ ಆಶೀರ್ವಾದ, ನಿಮ್ಮ ಸಪೋರ್ಟ್ ಯಾವಾಗಲೂ ನನ್ನ ಜೊತೆ ಇರಲಿ. ನಾನು ನಿಮ್ಮ ರಾಕೇಶ್. Thank you, ಧನ್ಯವಾದಗಳು, ಬಾಯ್.